Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಶೇರು ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಸೀರೆ ಇದು ಕಾಟನ್ ಸೀರೆ. ನಾನು ಈ ಸೀರೆಗೆ ಕುಚ್ಚು ಕೂಡ ಕಟ್ಟಿದ್ದೀನಿ ಮತ್ತು ಬ್ಲೌಸಿಗೆ ವರ್ಕು ಕೂಡ ಮಾಡಿದ್ದೀನಿ. ಕಸ್ಟಮರೇ ಈ ರೀತಿ ಇರಲಿ ಅಂತ ಹೇಳಿದರು. ಅವ್ರು ಯಾವ ರೀತಿ ಚಾಯ್ಸ್ನ ಮಾಡಿದರು ಅದೇ ರೀತಿ ವರ್ಕ್ನ ಮಾಡಿ ಸ್ಟಿಚ್ ಮಾಡಿದ್ದೀನಿ ಮತ್ತು ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ. ನೋಡಿ, ಇಲ್ಲಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ನಾನು ಈ ಡಿಸೈನ್ನ ಮೊದಲನೇ ಸಲ ಮಾಡಿರುವಂಥದ್ದು. ನಾನು ಕಂಪ್ಯೂಟರ್ ಮಿಷಿನ್ನ ತಗೊಂಡ್ಮೇಲೆ ಈ ಡಿಸೈನ್ನ ಮೊದಲನೇ ಸಲ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಕೂಡ ತುಂಬಾ ಇಷ್ಟಪ ಕಸ್ಟಮರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಈ ಕಸ್ಟಮರ್ ಈ ಡಿಸೈನ್ನ ತುಂಬ ದಿನದಿಂದ ಕೇಳ್ಕೊತಿದ್ರು, ಈ ರೀತಿ ಡಿಸೈನ್ನ ನನಗೂ ಕೂಡ ಸ್ಟಿಚ್ ಮಾಡಿಕೊಡಿ ಅಂತ. ಫ್ರೀ ಟೈಮ್ ಇದ್ದಾಗ ಹೇಳಿ ನಾನು ತಂದು ಕೊಡ್ತೀನಿ, ಈ ರೀತಿ ನನಗೂ ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಆಯಿತು ತಂದುಕೊಡಿ ಅಂತ ಹೇಳಿದ್ದೆ. ಅವರು ಬಂದಾಗೆಲ್ಲ ಕ್ಯಾಟ್ಲಾಗ್ನ ನೋಡಿದಾಗೆಲ್ಲ ಇದೇ ಡಿಸೈನ್ ಬೇಕು ನನಗೆ ಅಂತ ಹೇಳ್ತಿದ್ರು. ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನನಗೂ ಕೂಡ ಮೊದಲು ಮಾಡಬೇಕಾದ್ರೆ ಯಾವ ರೀತಿ ಬರುತ್ತೋ ಏನೋ ಅಂತ ಭಯ ಇತ್ತು. ತುಂಬಾ ಚೆನ್ನಾಗಿ ಬಂದಿದೆ. ಬ್ಯಾಕ್ ಬೋಟ್ ನೆಕ್ಕು, ಬ್ಯಾಕಿಗೆ ಏನು ಮಾಡಿದ್ದೀನಿ ಅದೇ ಕೂಡ ಸ್ಲೀವ್ಸಿಗೂ ಇದೆ. ಬ್ಯಾಕ್ ಏನು ಡಿಸೈನ್ ಮಾಡಿದ್ದೀನಿ ಅದೇ ಕೂಡ ಸ್ಲೀವ್ಸಿಗೂ ಇದೆ. ಒಂದು ಲೈನ್ ಬಂದು ಆ ರೀತಿಯೇ ಬಂದಿದೆ. ನೆಕ್ಕಿಗೆ ಇದು ಕೂಡ ಅಷ್ಟೇ ಬೋಟ್ ನೆಕ್ಕು, ನೆಕ್ಕಿಗೂ ಕೂಡ ಲೈನ್ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಕಾಟನ್ ಸೀರೆ ಆಗಿದ್ದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ, ಎರಡು ಕಲರ್ ದಾರನ ಮಿಕ್ಸ್ ಮಾಡಿ. ಈ ಬ್ಲೌಸಿಗೆ ನಾನು ಸ್ಟಿಚ್ಚಿಂಗ್ ಎಲ್ಲ ಸೇರಿಸಿ, ವರ್ಕು ಸ್ಟಿಚ್ಚಿಂಗು ಸೀರೆ ಕುಚ್ಚೆಲ್ಲ ಸೇರಿಸಿ ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಒಟ್ಟಿಗೆ ಇವರು ಒಂದೇ ಬ್ಲೌಸ್ನ ಏನು ಕೊಟ್ಟಿರಲಿಲ್ಲ, ಸುಮಾರೊಂದು ನಾಲ್ಕೈದು ಬ್ಲೌಸ್ನ ಕೊಟ್ಟಿದ್ದರು. ನಾಲ್ಕೈದು ಸೀರೆ ಬ್ಲೌಸ್ಗಳನ್ನ ಕೊಟ್ಟಿದ್ದರು. ಅವ್ರ ಅಮ್ಮಂದು ಒಂದು ಎರಡು ಮೂರು ಮತ್ತು ಇವ್ರದ್ದು ಒಂದು ಎರಡು ಮೂರು ಕೊಟ್ಟಿದ್ದರು ಒಟ್ಟಿಗೆ. ಅದರಲ್ಲಿ ಒಂದು ಎರಡನ್ನು ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ, ಬರೀ ಬ್ಲೌಸ್ನ ಹಾಗೇ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇವಾಗ ಸೀರೆ ಬ್ಲೌಸ್ಗಳನ್ನ ಇವಾಗ ಸ್ಟಿಚ್ ಮಾಡಿಕೊಡ್ತಿದ್ದೀನಿ. ಒಟ್ಟಿಗೆ ಕೊಟ್ಟಿರೋದ್ರಿಂದ ಅದರಲ್ಲೂ ಒಂದೊಂದು ಐವತ್ತು ರೂಪಾಯಿ ಅಮೌಂಟ್ನ ಇಟ್ಕೊಂಡೇ ಕೊಟ್ಟರು ಅವರು ನನಗೆ. ಆದರೂ ಕೂಡ ಪರವಾಗಿಲ್ಲ, ರೆಗ್ಯುಲರ್ ಕಸ್ಟಮರ್ ಅಂತ ಅಡ್ಜಸ್ಟ್ ಮಾಡಿಕೊಂಡೆ. ಇದೊಂದು ಅವ್ರ ಅಮ್ಮಂದು, ಇದಕ್ಕೂ ಕೂಡ ಸೀರೆ ಕುಚ್ಚನ್ನ ಕಟ್ಟಿದ್ದೀನಿ. ಅದಕ್ಕೆ ನಾನು ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ನ ತಗೊಂಡೆ ಕುಚ್ಚಿಂದ ಬ್ಲೌಸಿಂದ. ಇದಕ್ಕೆ ನಾನು ಎಂಟುನೂರು ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ ಕುಚ್ಚಿಂದ ಮತ್ತು ಬ್ಲೌಸು ಸ್ಟಿಚಿಂಗಿಂದ ಸೇರಿಸಿ, ವರ್ಕ್ ಮತ್ತು ಸ್ಟಿಚಿಂಗಿಂದ ಸೇರಿಸಿ ಎಂಟುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ನಾನೇ ಫಾಲು ಲೈನಿಂಗು ಎಲ್ಲ ಹಾಕಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅವರಿಗೆ. ಎಂಟುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಇನ್ನೊಂದೆರಡು ಸಿಂಪಲ್ಲು, ಹಾಗೆಯೇ ಯಾವುದೇ ರೀತಿ ಡಿಸೈನ್ ಇಲ್ಲ, ಲೈನಿಂಗು ಫಾಲು ಹಾಕಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅಷ್ಟೇ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ ಅದಕ್ಕೆ. ಎಷ್ಟೋ ಸಲ ಕೆಲವೊಂದು ಸಲ ಅವ್ರ ಅಮ್ಮನಿಗೆ ಯಾವುದೇ ರೀತಿ ಡಿಸೈನ್ ಮಾಡಿಸ್ಕೊಳ್ಳಲ್ಲ ಅವರು, ಅವ್ರಿಗೆ ಮಾತ್ರ ತುಂಬ ಬೋಟ್ ನೆಕ್ಕು ಆ ರೀತಿ ಪ್ಯಾಟರ್ನ್ಗಳೆಲ್ಲ ಸ್ಟಿಚ್ ಮಾಡಿಸ್ಕೋತಾರೆ. ತುಂಬ ಅವ್ರ ಬ್ಲೌಸ್ಗಳನ್ನ ಎಷ್ಟೋ ಸಲ ನಾನು ಈ ವಿಡಿಯೋಸಲ್ಲಿ ಹಾಕಿದ್ದೀನಿ. ಎಷ್ಟೋ ಜನಕ್ಕೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಬೇಕಾದ್ರೆ ತುಂಬಾ ಕನ್ಫ್ಯೂಸ್ ಇರುತ್ತೆ, ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು, ಈ ಸೀರೆಗೆ ಇದು ಸೂಟ್ ಆಗುತ್ತಾ ಅಂತ. ಇಲ್ಲ, ಯಾವುದೇ ರೀತಿ ಸ್ಟಿಚ್ ಮಾಡಿಸ್ಕೊಂಡು ಚೆನ್ನಾಗಿರುತ್ತೆ, ಸ್ಟಿಚ್ ಮಾಡಿಸ್ಕೊಳ್ಳೋಣ ಅನ್ನೋ ಕಸ್ಟಮರು ಇರ್ತೀರ. ಆದರೆ ಅದಕ್ಕೆ ಸೀರೆಗೆ ನೋಡೋ ಸೀರೆಗೆ ಯಾವ ರೀತಿ ಚಾಯ್ಸ್ ಆಗುತ್ತೆ ಆ ರೀತಿ ನೋಡಿಕೊಂಡು ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ವರ್ಕ್ ಮಾಡಿಸ್ಕೊಳ್ಳೋದು, ಸುಮ್ಮನೆ ಪ್ಯಾಚ್ ವರ್ಕ್ ಮಾಡಿಸ್ಕೊಳ್ಳೋದು ಆ ರೀತಿ ಮಾಡೋದಕ್ಕಿಂತ ಆ ಸೀರೆನ ನೋಡಿ ಅದಕ್ಕೆ ಯಾವ ರೀತಿ ಸೂಟ್ ಆಗುತ್ತೆ ಅದರ ಮೇಲೆ ನಾವು ಡಿಪೆಂಡಾಗಿ ವರ್ಕ್ ಆದರೂ ಆಗ್ಬೋದು, ಪ್ಯಾಚ್ ವರ್ಕ್ ಆಗೋದ್ರು ಆದರೂ ಆಗ್ಬೋದು. ನಾವು ಸ್ಟಿಚ್ ಮಾಡಿಸ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದನ್ನ ಯಾವ ರೀತಿ ನಾವು ಸ್ಟಿಚ್ ಮಾಡಿಸ್ಕೋತೀವಿ ಅದ್ರ ಮೇಲೆ ಡಿಪೆಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಕಸ್ಟಮರು ಕಾಟನ್ ಸೀರೆಗೆ ಯಾವ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕೇಳ್ತೀರಾ. ಈ ರೀತಿ ವರ್ಕ್ ಬೇಡ ನಮಗೆ, ಬಾರ್ಡ್ರ್ ಸೀರೆ ಆದರೂ ಕೂಡ ವರ್ಕ್ ಬೇಡ, ಯಾವ ರೀತಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ತೀರಾ. ಅದು ನಿಮ್ಮ ಚಾಯ್ಸು, ನಿಮ್ಮ ಚಾಯ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಒಂದು ನೋಡಿ, ಈ ರೀತಿ ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರ್ ಕೂಡ ಅವರೇ ಈ ರೀತಿ ಇರಲಿ ಅಂತ ಡಿಸೈನ್ನ ಚಾಯ್ಸ್ ಮಾಡ್ಕೊಂಡು ಬಂದಿದ್ದರು. Back boat neck, front normal neck stitch ಮಾಡಿದ್ದೀನಿ. ಸ್ಲೀವ್ಸಿಗೆ ಸ್ವಲ್ಪ ಒಂದು ನಾಲ್ಕು ನರ್ಗೆನ ಕೊಟ್ಟಿದ್ದೀನಿ. ಅವರೇ ಈ ರೀತಿ ಪ್ಯಾಟ್ರನ್ ಇರಲಿ ಅಂತ ಚಾಯ್ಸ್ ಮಾಡ್ಕೊಂಡು ತಂದಿದ್ದರು, ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಕೂಡ ನಾನು ಫೋರ್ ಫಿಫ್ಟಿನ ಅಮೌಂಟ್ನ ತೊಗೋತೀನಿ, ನಾನ್ನೂರೈವತ್ತು ರೂಪಾಯಿ ಅಮೌಂಟ್ನ ತೊಗೋತೀನಿ. ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ನಾನ್ನೂರೈವತ್ತು ರೂಪಾಯಿ ಅಮೌಂಟ್ ಹೇಳಿದ್ರೆ ಅದೇ ಜಾಸ್ತಿ ಅಂತ ಹೇಳ್ತಾರೆ. ನಾನ್ನೂರೈವತ್ತು ರೂಪಾಯಿ ಅಮೌಂಟ್ ಜಾಸ್ತಿ ಆಯಿತು, ಯಾಕೆ ಅಷ್ಟೊಂದು ಅಮೌಂಟ್ ತೊಗೋತೀಯಾ ಅಂತ ಕೇಳ್ತಾರೆ. ಆದರೆ ಈ ರೀತಿ ಎಲ್ಲ ಪ್ಯಾಟ್ರನ್ ಬ್ಲೌಸ್ಗಳಿಗೆ ಎಷ್ಟೊಂದು ಕಷ್ಟಪಡಬೇಕು ಅಂದರೆ, ಈ ನಾರ್ಮಲ್ ಬ್ಲೌಸಿಗೆ ನಾವು ಒಂದು ಗಂಟೆ ಟೈಮ್ ಆದರೆ ಸಾಕು, ಒಂದು ಮುಕ್ಕಾಲು ಗಂಟೆ ಟೈಮ್ ಆದ್ರೂ ಸಾಕೇನೆ ಸ್ಟಿಚ್ ಮಾಡ್ಬೋದು. ಆದರೆ ನಾವು ಈ ರೀತಿ ಡಿಸೈನ್ನ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂದರೆ ಇಲ್ಲಾಂದರೆ ಎರಡು ಎರಡೂವರೆ ಗಂಟೆ ಟೈಮ್ ತೊಗೊಳುತ್ತೆ. ಅದರಲ್ಲೂ ಮಧ್ಯೆ ಮಧ್ಯೆ ಕಸ್ಟಮರ್ ಬಂದಂತೂ ಸ್ಟಿಚ್ ಮಾಡೋದಕ್ಕೆ ಆಗಲ್ಲ, ತುಂಬ ಕಷ್ಟ ಅಂತ ಅನಿಸುತ್ತೆ. ಡಿಸೈನ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕಾದ್ರೆ ಆದಷ್ಟು ಒಬ್ಬೊಬ್ಬರೇ ಇದ್ರೇ ಚೆಂದ. ಮಧ್ಯೆ ಮಧ್ಯೆ ಎದ್ದು ಎದ್ದು ಸ್ಟಿಚ್ ಮಾಡಿದ್ರೆ ಅದನ್ನು ಸ್ಟಿಚ್ ಮಾಡ್ದಂಗೆ ಆಗಲ್ಲ, ಅಷ್ಟು ಬೇಜಾರಾಗ್ಬಿಡುತ್ತೆ. ಅಷ್ಟು ಕಷ್ಟಪಟ್ಟು ಕಸ್ಟಮರ್ ಇಷ್ಟಪಡ್ತಿದ್ದಾರೆ, ಅವರಿಗೆ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಸ್ಟಿಚ್ ಮಾಡಿಕೊಟ್ರೆ ಅಮೌಂಟ್ನ ಕೊಡಬೇಕಾದ್ರೆ ಬಾರ್ಗಿಂಗ್ ಮಾಡ್ತಾರೆ, ಪರವಾಗಿಲ್ಲ. ಕೆಲವೊಬ್ಬರು ಕಸ್ಟಮರ್ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಂಡು ಅಮೌಂಟ್ನ ತಗೋತೀನಿ. ದಯವಿಟ್ಟು ಈ ಬ್ಲೌಸ್ ಡಿಸೈನ್ಸ್ ಎಲ್ಲ
ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ಆದಷ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನಗೆ ಗೊತ್ತಿರೋಷ್ಟು, ನಾನು ಸ್ಟಿಚ್ ಮಾಡೋಷ್ಟು ಬ್ಲೌಸ್ಗಳನ್ನ ನಿಮಗೆ ವಿಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ.